ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂಲ ಪ್ರಕರಣವನ್ನೇ ರದ್ದು ಕೋರಿ ತಿಮರೋಡಿ ಗ್ಯಾಂಗ್ ಅರ್ಜಿ ಸಲ್ಲಿಕೆ ಮಾಡಿತ್ತು ಕೋರ್ಟ್ಗೆ. ತಿಮರೋಡಿ, ಮಟ್ಟೆಣ್ಣವರ್, ವಿಠಲ್ ಗೌಡ, ಜಯಂತ್ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಇವತ್ತು ಕೋರ್ಟ್ನಲ್ಲಿ ನಡೆಯಲಿದೆ. ಇಂದು ಹೈಕೋರ್ಟ್ನಲ್ಲಿ ಬುರುಡೆ ಗ್ಯಾಂಗ್ ಅರ್ಜಿ ಸಂಬಂಧ ವಿಚಾರಣೆ ನಡೆಯಲಿದೆ. ಕಳೆದ ವಿಚಾರಣೆಯಲ್ಲಿ ಎಸ್ಐಟಿ ತನಿಖೆಗೆ ತಡೆಯಾಜ್ಞೆಯನ್ನ ಕೊಟ್ಟಿತ್ತು ಹೈಕೋರ್ಟ್. ಎಸ್ಐಟಿ ತನಿಖೆಗೆ ತಡೆಯಾಜ್ಞೆಯನ್ನ ನೀಡಿ ಆಕ್ಷೇಪಣೆ ಸಲ್ಲಿಕೆಗೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ಇವತ್ತು ಈ ಅರ್ಜಿಗೆ ಸಂಬಂಧಪಟ್ಟಂತ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೆಯಲಿದೆ. ಬುರುಡೆ ಗ್ಯಾಂಗ್ ಸಲ್ಲಿಸಿರುವ ಅರ್ಜಿಗೆ ಸರ್ಕಾರದಿಂದ ಆಕ್ಷೇಪಣೆ ಸಲ್ಲಿಕೆಯಾಗಿದ್ದು, ಸರ್ಕಾರ ಹೈಕೋರ್ಟ್ಗೆ ಸಲ್ಲಿಸಿರುವ ಆಕ್ಷೇಪಣೆಯಲ್ಲಿ ಸ್ಫೋಟಕ ಮಾಹಿತಿ ಲಭ್ಯ ಆಗಿದೆ. ಸುವರ್ಣ ನ್ಯೂಸ್ನಲ್ಲಿ ಸರ್ಕಾರದ ಆಕ್ಷೇಪಣೆಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಎಸ್ಐಟಿ ತನಿಖೆಗೆ ಸಹಕರಿಸಿದ್ರೆ ಬುರುಡೆ ಗ್ಯಾಂಗ್ನ ಬಂಧಿಸೋದಿಲ್ಲ. ಹೈಕೋರ್ಟ್ಗೆ ಸರ್ಕಾರ ಸಲ್ಲಿಸಿರುವ ಅಫಿಡವಿಟ್ನಲ್ಲಿ ಸ್ಫೋಟಕಾಂಶ ಬಯಲಾಗಿರೋದು. ಅರ್ಜಿದಾರರು ಆರೋಪಿಗಳಲ್ಲ ಅಂತ ಹೈಕೋರ್ಟ್ಗೆ ಸರ್ಕಾರ ಸ್ಪಷ್ಟನೆ ಕೊಟ್ಟಿದೆ. ಹಾಗಾದ್ರೆ ಇನ್ಮುಂದೆಯಾದ್ರೂ ಈ ಬುರುಡೆ ಗ್ಯಾಂಗ್ ತನಿಖೆಗೆ ಸಹಕಾರ ಕೊಡುತ್ತಾ? ಎಸ್ಐಟಿ ಎಷ್ಟೇ ಬಾರಿ ನೋಟಿಸ್ ಕೊಟ್ಟರೂ ಕೂಡ ತಿಮರೋಡಿ, ಮಟ್ಟೆಣ್ಣವರ್ ತನಿಖೆಗೆ ಸಹಕಾರ ಕೊಡ್ತಾ ಇರಲಿಲ್ಲ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಇದೀಗ ಹೈಕೋರ್ಟ್ನಲ್ಲಿ ಇವತ್ತು ತಿಮರೋಡಿ ಗ್ಯಾಂಗ್ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ನಡೆಯಲಿದೆ. ಮೂಲ ಪ್ರಕರಣವನ್ನೇ ರದ್ದು ಮಾಡಬೇಕು ಅಂತ ತಿಮರೋಡಿ ಗ್ಯಾಂಗ್ ಹೇಳಿತ್ತು. ಸರ್ಕಾರ ಕೂಡ ಆಕ್ಷೇಪಣೆ ಸಲ್ಲಿಕೆ ಮಾಡಿದೆ. ಈ ಆಕ್ಷೇಪಣೆಯಲ್ಲಿ ಒಂದು ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾಕಂದ್ರೆ ಈ ಬುರುಡೆ ಗ್ಯಾಂಗ್ ನಲ್ಲಿ ಇರುವಂತವರು ಯಾರೂ ಕೂಡ ಆರೋಪಿಗಳಲ್ಲ ಅಂತ ಸರ್ಕಾರ ಹೇಳ್ತಾ ಇರುವಂತದ್ದು. ಸೊ ಇಷ್ಟು ದಿನ ಏನು ತನಿಖೆಗೆ ಸಹಕಾರ ಕೊಡ್ತಾ ಇರ್ಲಿಲ್ವಲ್ಲ ಇವರು, ಇನ್ ಮುಂದೆನಾದ್ರೂ ಕೊಡ್ಬೋದಾ? ಇದ್ರ ಬಗ್ಗೆ ಏನಾದ್ರೂ ನಿರೀಕ್ಷೆ ಮಾಡ್ಬೋದಾ ಸರ್ಕಾರ?
ನಯನ, ಹೌದು. ಆದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ತಂಡ, ಆ ಬುರುಡೆ ಗ್ಯಾಂಗ್ ಏನಿದೆ, ಅವರು ಹೈಕೋರ್ಟ್ ಮೆಟ್ಟಿಲೇರಿರುವಂತದ್ದು ಒಂದು 39/2025 FIR ಅನ್ನ ರದ್ದು ಮಾಡಬೇಕು. ಅದರ ಜೊತೆಗೆ SIT ವಿಚಾರಣೆಗೆ ಹಾಜರಾಗಲಿಕ್ಕೆ ಕೊಟ್ಟಂತಹ ನೋಟಿಸ್ ಅನ್ನ ಕೂಡ ರದ್ದು ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಮೊನ್ನೆ ಅದಕ್ಕೆ ಒಂದು ತಡೆಯಾಜ್ಞೆಯನ್ನು ಕೊಟ್ಟಿತ್ತು. ಇಡೀ ಪ್ರಕರಣವನ್ನ ಯಾವುದೇ ರೀತಿ ಮುಂದುವರಿಸಬಾರದು, ಅದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಟ್ಟು ಇವತ್ತಿಗೆ ಆ ಪ್ರಕರಣದ ವಿಚಾರಣೆಯನ್ನ ಹೈಕೋರ್ಟ್ ಪೀಠ ಮುಂದೂಡಿರುವಂತದ್ದು. ಹಾಗಾಗಿ ಸರ್ಕಾರಕ್ಕೆ ನೋಟಿಸ್ ಕೊಟ್ಟು ಒಂದು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೂಡ ಕೊಡಲಾಗಿತ್ತು. ಕೊನೆಗೂ ಕೂಡ ಸರ್ಕಾರ ಅಫಿಡವಿಟ್ ಮೂಲಕ ಒಂದು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಿದೆ. ಅದರಲ್ಲಿ ಬಹಳ ಗಂಭೀರವಾದಂತಹ ವಿಚಾರಗಳನ್ನ ಸರ್ಕಾರ ಉಲ್ಲೇಖ ಮಾಡಿರುವಂತದ್ದು. ಒಂದು SIT ತನಿಖೆಗೆ ಸಹಕರಿಸಿದ್ರೆ ಬುರುಡೆ ಗ್ಯಾಂಗ್ ಬಂಧನ ಇಲ್ಲ, ಯಾಕಂದ್ರೆ ಅರ್ಜಿದಾರರು ಅಂತ ಅನ್ಸ್ಕೊಂಡಂತಹ ಬುರುಡೆ ಗ್ಯಾಂಗ್ ಏನಿದೆ ಅವರು ಆರೋಪಿಗಳೇ ಅಲ್ಲ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ತನ್ನ ಅಫಿಡವಿಟ್ ನಲ್ಲಿ ಹೇಳಿದೆ ಅನ್ನುವಂಥದ್ದು. ಹಾಗಾಗಿ ನಾವು ಕೇವಲ ಅದರ ಆಧಾರದಲ್ಲಿ ಮಾತ್ರ ತನಿಖೆಯನ್ನು ನಡೆಸ್ತಾ ಇಲ್ಲ, ನಾವು ಚಿನ್ನಯ್ಯ ನೀಡಿದ ದೂರನ್ನ ಮೀರಿ ತನಿಖೆಯನ್ನ ನಡೆಸ್ತಾ ಇದೀವಿ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ಅಫಿಡವಿಟ್ ನಲ್ಲಿ ಹೇಳಿರುವಂತದ್ದು. ಇನ್ನು ಅನೇಕ ವಿಚಾರಗಳನ್ನ ಅಂದ್ರೆ ಹೈಕೋರ್ಟ್ ನ ರಿಟ್ ಪ್ರೊಸೀಡಿಂಗ್ಸ್ ರೂಲ್ಸ್ ಗಳ ನಿಯಮ ಏನಿದೆ ಅಂದ್ರೆ 21ರ ಅಡಿಯಲ್ಲಿ ಆಕ್ಷೇಪಣೆಯನ್ನ ಸರ್ಕಾರ ಸಲ್ಲಿಸಿದೆ. ಅದರ ಮೂಲಕ ಮೂಲ ದೂರನ್ನ ಮೀರಿ ನಾವು ತನಿಖೆ ನಡೆಸ್ತಾ ಇದೀವಿ. ಹಾಗಾಗಿ ಸಂವಿಧಾನದ ಆರ್ಟಿಕಲ್ 222, 26 ಮತ್ತು 227ರ ಅಡಿಯಲ್ಲಿ ಬುರುಡೆ ಗ್ಯಾಂಗ್ ಸಲ್ಲಿಸಿರುವ ಆಕ್ಷೇಪಣೆಗಳನ್ನ ರದ್ದುಪಡಿಸಲಿಕ್ಕೂ ಕೂಡ ಸರ್ಕಾರ ಮನವಿಯನ್ನ ಮಾಡಿರುವಂತದ್ದು. ಅಂದ್ರೆ ಅರ್ಜಿದಾರರು ಅನಿಸ್ಕೊಂಡಂತವ್ರು ಏನಿದ್ದಾರೆ ಅವರು ವಾಸ್ತವಗಳನ್ನ ಮರೆಮಾಚ್ತಾ ಇದ್ದಾರೆ ಮತ್ತು ಕಾನೂನುಬದ್ಧ ತನಿಖೆಯ ಹಾದಿಯನ್ನ ತಪ್ಪಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ವಾದವನ್ನ ಮಂಡಿಸಿದ್ದಾರೆ. ಅದರ ಜೊತೆಗೆ BNSS 35(3) ಅಡಿಯಲ್ಲಿ ನಾವು ವಿಚಾರಣೆಗೆ ನೋಟಿಸ್ ಅನ್ನು ಕೊಟ್ಟಿದ್ವಿ, ಆದ್ರೆ ಅರ್ಜಿದಾರರನ್ನ ತಕ್ಷಣಕ್ಕೆ ಬಂಧಿಸುವ ಅಗತ್ಯ ನಮಗೆ ಇಲ್ಲ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ಸರ್ಕಾರ ಕೋರ್ಟ್ಗೆ ಸಲ್ಲಿಸಿರುವಂತಹ ಅಫಿಡವಿಟ್ ನಲ್ಲಿ ಹೇಳಿದೆ. ಹಾಗಾಗಿ SIT ತನಿಖೆಗೆ ಒಂದು ವೇಳೆ ಅಂದ್ರೆ ಆ ಏನ್ ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ಸಹಕಾರ ಕೊಡದೇ ಇದ್ರೆ ಅರ್ಜಿದಾರರ ಬಂಧನ ಭೀತಿ ಎದುರಿಸಬೇಕಾಗಿಲ್ಲ. ಅಸಹಕಾರ ತೋರಿದ್ರೆ ಮಾತ್ರ ನಾವು ಬಂಧನ ಭೀತಿಯನ್ನ ಅವರು ಎದುರಿಸಬೇಕಾಗುತ್ತೆ. ಒಂದು ವೇಳೆ ಬಂಧನದ ಭೀತಿ ಎದುರಾದ್ರೆ ನಿರೀಕ್ಷಣಾ ಜಾಮೀನು, ಆಂಟಿಸಿಪೇಟರಿ ಬೇಲ್ ಪಡೆಯೋಕ್ಕೂ ಕೂಡ ಅವರಿಗೆ ಅವಕಾಶ ಇದೆ ಅನ್ನುವಂಥದ್ದನ್ನ ಬಹಳ ಕ್ಲಿಯರ್ ಆಗಿ ಸರ್ಕಾರ ಕೋರ್ಟ್ ಮುಂದೆ ಸ್ಪಷ್ಟಪಡಿಸಿರುವಂತದ್ದು.
Okay
ಇದು ಒಂದು ಪಾರ್ಟ್. ಆದ್ರೆ ಇನ್ನು ಸರ್ಕಾರ ರಚನೆಯಾದ SIT ಕೇವಲ ಚಿನ್ನಯ್ಯ ನೀಡಿದ ಮೂಲ ದೂರಿಗೆ ಮಾತ್ರ ಸೀಮಿತವಾಗಿಲ್ಲ. ದಶಕಗಳ ಕಾಲ ಧರ್ಮಸ್ಥಳದಲ್ಲಿ ನಡೆದಿರುವಂತಹ ಶವಗಳ ಹೂತು ಹಾಕಿರುವ ಪ್ರಕರಣಗಳ ತನಿಖೆಯನ್ನ ಕೂಡ ಒಳಗೊಂಡಿದೆ. ಅದು ಇತ್ತೀಚೆಗೆ ಬಂಗ್ಲೆಗುಡ್ಡೆ ಅರಣ್ಯ ಪ್ರದೇಶದಲ್ಲಿ ಪತ್ತೆಯಾದ ಮೂಳೆ ಇರಬಹುದು, ತಲೆಬುರುಡೆ ಇರಬಹುದು, ಅದು ಕೂಡ SITಯ ತನಿಖಾ ವ್ಯಾಪ್ತಿಯನ್ನು ವಿಸ್ತರಿಸುವೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಅಫಿಡವಿಟ್ ನಲ್ಲಿ ಉಲ್ಲೇಖ ಮಾಡಿರುವಂತದ್ದು.
okay Bharat,
ನಯನ.
Thank you Bharat ನಿಮ್ಮೆಲ್ಲ.
ಇದು Asianet news network ಪ್ರಸ್ತುತಿ.